ಮುಗಳಿ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವ ವಿಶೇಷ ಕಾರ್ಯಕ್ರಮಗಳ ಆಯೋಜನೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಶ್ರೀ ಗಣೇಶ ಉತ್ಸವಕ್ಕೆ ಐವತ್ತು ವರ್ಷಗಳು ತುಂಬಿದ್ದು, ಸುವರ್ಣ ಮಹೋತ್ಸವ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿಜಯಪುರ ಜಿಲ್ಲೆಯ ತಾಳಿಕೋಟೆಯ ಶ್ರೀ ಕಾಶಿಕೇತೇಶ್ವರ ಮಠ ಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು ವಹಿಸಿ ಆಶೀರ್ವಚನ ನೀಡುತ್ತಾ, ದೇವರು ಪ್ರೀತಿಯಿಂದ ಬದುಕನ್ನು ನಡೆಸುವುದು ಹೇಗೆ ಎಂಬುದನ್ನು ವಿವರವಾಗಿ ತಿಳಿ ಹೇಳಿದರು.
ಮೊನ್ನೆ ಕೋವಿಡ್ ಒಳಗ ಜಗದ್ಗುರು ಮಹಾಸನ್ನಿಧರ ಆಶೀರ್ವಾದದಿಂದ ಊರ್ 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 ಅಡ್ಡಾಡಿ ಕೊರೋನಾ ಇತ್ತು. ಸಿದ್ದರಾಮಜ್ಜವ್ರಿಗೆ ಫೋನ್ ಮಾಡಿ ಕೇಳಿದಾಗ ಮಾಡ್ರಿ ದೇವ್ರು ಚಲೋ ಆಗ್ತೈತಿ ಅಂದ್ರು. ಎಲ್ಲಾರು ಪೂಜ್ಯರು ಎಲ್ಲಾರು ಮಾಡಿ ಚಲೋ ಆಗ್ತೈತಿ ಅಂದಾಗ ಎಲ್ಲಾ ಹಳ್ಳಿಗಡೆ ಹೋಗಿ ಅವು ಪ್ರಸಾದ ಅಂತ ಕಿಟ್ಟು ಕೊಟ್ಟು ಅಕ್ಕಿ ಗೋಧಿ ಎಣ್ಣೆ ಎಲ್ಲಾ ಎಲ್ಲಾ ಏಸು ಕೊಟ್ಟು ಅಲ್ಲೊಬ್ಬ ಕಟ್ಟಿ ಮ್ಯಾಗ ಕುಂತಿದ್ದ. ಕಟ್ಟಿ ಮ್ಯಾಗ ನಮ್ ಕಡೆ ಕುಂತಿದ್ದ, ಹರಕ್ ಬನ್ಯಾನ್ ಹಾಕೊಂಡನು, ಟೆಪ್ಗಿ ಬಿ ಹರಿದೈತಿ. ಕಟ್ಟಿ ಮ್ಯಾಗ ಕುಂತಿದ್ದ. ಮನಿ ನೋಡ್ತೀರಿ ಮೂರ್ ಅಂತಸ್ ಮನಿ ಕಟ್ಟಿದ, ಮಸ್ತ್ ಎ ಸಿ ಹಾಕಿದ. ನಾ ಅಲ್ಲೇ ನಿಂತಿದ್ನಿ, ಬರ್ರಿ ಒಳಗ್ ಗುರುಗಳು ಅಂತ ಒಳಗ್ ಕರ್ಕೊಂಡ್ ಹೋದ. ನಾ ಕೇಳಿನಿ, ಅಲ್ಲೋ ಕಾಕ ಮಸ್ತ್ ಮನಿ ಕಟ್ಟಿ ಮೂರ್ ಅಂತಸ್ ಮನಿ ಐತಿ, ಎಲ್ಲಾ ಫರ್ನಿಚರ್ ಅಂತೂ ಮಸ್ತ್ ಮಾಡಿಸಿ, ಒಳಗ್ ಎ ಸಿ ಹಾಕೊಂಡ್ ಕುಂದ್ರದ್ ಬಿಟ್ಟು ಬಿಸಲಾಗ ಯಾಕೆ ಕುಂತಿ ಅಂತ ಕೇಳಿನ. ಅವ ಅಂದ, ಅಜರ್ ಮನ್ಯಾಗ ಕುಂತು ಅಂದ್ರ ಮನ್ಯಾಗ ಹೊಲ್ ಮನಿ ಹೊಲಸಾಗೋದ್ಲಾಕ್ರಿ, ಮನಿ ಮನ್ ಮನಿ ಕಟ್ಟಿದೆ ಇಟ್ಟಿದ್ಲು, ಮಸ್ತ್ ಮಾಡಿ ಇಟ್ಟಿದ್ಲು ಅವ. ಹೋಳ್ಗಿ ಹೋಳ್ಗಿ ಮಾಡಿದ್ಲು, ಕಡುಬ ಕಡುಬ್ ಮಾಡಿದ್ಲು, ಉಪ್ಪಿನಕಾಯಿ ಎರಡ್ ತರ ಭಾಜಿ ಎಲ್ಲ ಭಜಿ ಗಿಜಿ ವಸ್ತು ಮಾಡಿ ಕೊಟ್ಟು ಅಗದಿ ಅವ ಉಣ್ಣಾಕತ್ತ. ಹೋಳ್ಗಿ ಏನ್ ಮಾಡಿದ್ಲಲ್ಲ, ಹೋಳ್ಗಿದಾಗ ಸಕ್ರಿನೇ ಇರ್ಲಿಲ್ಲ, ಹೂರ್ಣನೇ ಇರ್ಲಿಲ್ಲ. ತಿಂದು ಅನ್ಬೇಕಲ್ಲ ಗುರುಗಳು ಹೇಳ್ಯಾರ ಮಸ್ತ್ ಆಗತ್ತ ನೀವ. ಆಕಿ ಕಣ್ಣು ಕೆಂಪದು ಯವ್ವ. ಇವ ಹಂಗೆ ಮುಂದೆ ಏನ್ ಎರಡು ಪಲ್ಯ ಇದ್ವಲ್ಲ, ಪಲ್ಯದಾಗ ಖಾರ ಇಲ್ಲ ಉಪ್ಪಿಲ್ಲ. ಇವ ತಿನ್ನವ ಮತ ಮಸ್ತ್ ಆಗೈತ ಅನ್ನವ. ಗುರುಗಳು ಹೇಳ್ಕೊಟ್ಟಿದ್ರಲ್ಲ, ನಗಬೇಕಲ್ಲ, ನೆಮ್ಮದಿ ಬೇಕಲ್ಲ. ಮುಂದ ಚಾ ಕೊಟ್ಲು, ಚಾ ಒಳಗ ಸಕ್ರಿನೇ ಇಲ್ಲ, ಚಾ ಕುಡ್ದ ಮಸ್ತ್ ಆಗೈತ ಅಂದಿವ. ಮತ್ತ ಹೆಂಗ್ ಮಾಡಿಲ್ಲ ಇವ, ಮುಗಳಕ್ಕೆ ಇರ್ಬೇಕು ನನ್ಗನ್ಸೋ ಮಟ್ಟಿಗೆ. ಬನಕವಾಡದ ಅಜ್ಜರು ಅವ್ರು ಅನ್ಬೇಕಾದ್ರೂ ಒಂದು ಮಾತಂದ್ರು, ಈಗೆಲ್ಲ ನಾವು ಹೆಂಗ ಕ್ರಿಕೆಟರ್ಸ್ ರಿಟೈರ್ಡ್ ತಗೋತಾರಲ್ಲ ಹಂಗ ನಾವು ರಿಟೈರ್ಡ್ ತಗೊಂಡಿವಿ, ನೀವು ಫ್ರೆಶ್ ಬಂದಿರಿ ಅಂದ್ರು ಅವ್ರು. ಅಂತಹ ಪ್ರೀತಿ ಮಾತುಗಳು, ತಾಯಿ ಮಾತುಗಳನ್ನಾಡುವ ತಮಗೆಲ್ಲ ಇನ್ನು ನಾಳೆ ಇಂದು ಇವತ್ತಿಷ್ಟು ನಾಲ್ಕು ದಿನ ಪ್ರವಚನದ ಅದ್ಭುತ ಸುಧೆಯನ್ನ ನೀಡಿದ ಮಣಕವಾಡದ ಪೂಜ್ಯರ ಪಾದಗಳಿಗೆ ಶರಣಾರ್ಥಿಯನ್ನ ಸಲ್ಲಿಸಿ, ಆತ್ಮೀಯರು, ಗೆಳೆಯರು ನಿತಿನ್ ದೇವರಲ್ಲಿ, ಆಲ್ಮೇಲ್ ದೇವರಲ್ಲಿ, ಸಮಾರಂಭವನ್ನ ಸಂಘಟನೆ ಮಾಡಿರುವಂತಹ ಎಲ್ಲ ಯುವಕ ಮಿತ್ರರೇ, ಪ್ರೇಮ ಸೌಧ ಅದ. ಆ ಪ್ರೇಮ ಸೌಧಕ್ಕೆ ಎಂದಾದ್ರೂ ಒಂದು ದಿನ ನಾವು ವಿಸಿಟ್ ಮಾಡಿವನು ಮಾಡೇ ಇಲ್ಲ, ನಾವು ಸಾಧ್ಯನೇ ಇಲ್ಲ. ನಾವು ಬರೇ ಇನ್ನೊಬ್ರ ಮನ್ಯಾಗ ಅದು ಇತ್ತು ಇದು ಇತ್ತು, ಒಂದ್ ಹಿಂಗೆ ಆಯ್ತು. ಮನಿಗೆ ಹೋಗಿದ್ದೆನ, ಆ ಮನ್ಯಾಗ ಅವ್ ಏನ್ ಮಾಡಿದ್ದ, ಎಲ್ಲ ಬ್ಯಾರೆ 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 ಟೈಲ್ಸ್ ಹಾಕಿದ್ದ. ಅವ್ ಬಾತ್ರೂಮ್ ಟೈಲ್ಸ್ ಬಿ ಪ್ಯಾರಿಸ್ ಹಾಕಿದ್ದ. ಅವ್ ಅಡ್ಗಿ ಮನಿ ಎಲ್ಲಾ ಎ ಟು ಝೆಡ್ ಎಲ್ಲಾ ಹೊರದೇಶದ ಹಾಕಿದ್ದ. ನಾ ಮನಿಗ್ ಹೋದ್ನಿ, ಮನಿಗ್ ಹೋಗುದಕ್ಕಂದ್ರ ಎಲ್ಲಾ ಮಸ್ತ್. ಅವ್ ಮೊದಲ್ ಕರ್ಕೊಂಡ್ ಹೋಗಿ ನಂಗ್ ಪಾದ ಪೂಜೆ ಅದು ಮಾಡ್ಕೊಳ್ಳಿಲ್ಲ ಅವ. ಅವ್ ಬಾತ್ರೂಮ್ ಕಡೆ ಕರ್ಕೊಂಡ್ ಹೋದ ನನಗ್.
ಕರ್ರೆ ಹೇಳೋದನ್ನ ಯಾವ ಸಣ್ಣ ಅವಧಿನ ಮತ್ತೆ ಎಳೆಯವರೆಲ್ಲ ಏನ್ ಮಾಡ್ಲಿಲ್ಲ ನಾ. ಬರ್ರಿ ಸ್ವಾಮಿಗಳು ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ಬಾತ್ರೂಮ್ ಕಡೆ ಕರ್ಕೊಂಡ್ ಹೋದ. ಯಾಕೆ ಹೋ ಮರ ಬಾತ್ರೂಮ್ ಯಾಕೆ ತೋರ್ಸಾತಿ ಅಂತ ನಾನ್ ಯಾವ ಅಂದ, ಗುರುಗಳ ಬಾತ್ರೂಮ್ ಯಾಕೆ ತೋರ್ಸಾತನಂದ್ರೆ ಏನ್ ಟೈಲ್ಸ್ ಅದಾವಲ್ರಿ ಪ್ಯಾರಿಸ್ ದೇಶದ್ದು ಅದಾವ ಅಂದ. ಅಂತ ಹೊರಗ್ ಬಂದ ಟಿವಿ ತೋರ್ಸಿದ, ಜಪಾನ್ ದೇಶದ ಟಿವಿ ಅಂದ, ಟೇಬಲ್ ತೋರ್ಸಿದ, ಟೇಬಲ್ ಅಂತೂ ಹೊರದೇಶದ ಎಲ್ಲಾ ಮಸ್ತ್ ಮಸ್ತ್ ಹೇಳಾಕತ್ತ. ಪೂಜಾ ರೂಮ್ಗೆ ಹೋಗಿ ನೋಡ್ತೇನು, ಎರಡ್ನೂರು ರೂಪಾಯಿ ಟೈಲ್ಸ್ ಹಚ್ಚಿದ ಅಲ್ಲಿ. ಹಾಡೋದು ಜೀವನ ಅಂದ್ರ ಅದು ಹಾಡಿದ್ದಂಗ ಚಲೋ ಹಾಡುದು. ಜೀವನ ಅಂದ್ರ ಅದೊಂದು ಸೆಲೆಬ್ರೇಷನ್, ಅದು ಉತ್ಸವ ಇದ್ದಂಗ ಅದು. ಆ ಉತ್ಸವದೊಳಗ ನನ್ನದೇನೂ ಇಲ್ಲಿ ಇವತ್ತಿಲ್ಲ ನಾಳೆ ನಾ ಮಣ್ಣಾಗ ಹೋಗಾವನೆ ಅಂತ ತಿಳ್ಕೊಂಡು ನೀ ಬದುಕಿದ್ರ ಅದೇ ಜೀವನ ಆಗ್ತೈತಿ ಅಂತ ಸರ್ವಪಲ್ಲಿ ರಾಧಾಕೃಷ್ಣ ಒಂದೊಂದು ಕಿಮ್ಮತ್ತಿನ ಮಾತು ಹೇಳ್ತಾನಂದ ಮ್ಯಾಗ ಪ್ರೀತಿಯಿಂದ ಬದುಕೋದೈತಿ. ಏನ್ ಮಾಡೋರು ದೇವಪ್ಪ ದ್ವೇಷ ಮಾಡಿ ಏನ್ ಮಾಡೋರದಿರಿ? ಹತ್ತು ವರ್ಷದಿಂದ ನನಗಂಗ ಅವ ಬೈದಿದ್ದ, ಹತ್ತು ವರ್ಷದಿಂದ ಅವ ನನಗೆ ಹಿಂಗ ಅಂದಿದ್ದ. ಯಾವ ಹತ್ತು ವರ್ಷ ಅಂದಾವ್ ಎಲ್ಲದ, ಎಲ್ಲರೂ ಹೋಗವ್ರಿಲ್ಲ, ಎಲ್ಲದ ಅಂದಾವ್ ಬಿ ಹೋಗಿದ್ದ, ಹತ್ತು ವರ್ಷ ಬಿ ಹೋಗೈತಿ. ಎಲ್ಲ ಒಂದು ದಿನ ಹೋಗೋದೆ, ಎಲ್ಲಾರು ಶೂನ್ಯ ಏನ ಅಂತೇವಲ್ಲ, ಎಲ್ಲ ಒಂದು ದಿನ ನಾವು ಮಣ್ಣಾಗ ಹೋಗೋದೇನೆ ಖರೆ ಐತೆ ಅಂದ ಮ್ಯಾಗ ಇದ್ದಾಗ ನಾವು ಚಲೋ ವ್ಯಕ್ತಿಗಳಾಗಿ ಪ್ರೀತಿಯಿಂದ ಬದುಕ್ಬೇಕು. ನಾವು ಪ್ರೀತಿಯಿಂದ ಬದುಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಪ್ರೀತಿಯಿಂದ ಬದುಕ್ತೀವಲ್ಲ ಅಷ್ಟು ನಮ್ಮ ಬದುಕು ಬಂಗಾರ ಇರ್ತದೆ. ಈಶಾವಾಸ್ಯ ಉಪನಿಷತ್ ಅಂತ ಒಂದು ಉಪನಿಷತ್ ಐತಿ. ನನಗೆ ಜಗದ್ಗುರು ಮಹಾಸನ್ನಿಧಿಯವರು ಕುಂದ್ರಿಸಿ ಕಿವಿ ಹಿಂಡಿ ಹೇಳ್ತಿದ್ರು ಅದನ್ನ, ಓದ್ಲೆ ಮಗನೇ ಓದ್ಲೆ ಮಗನೇ ಅಂತ. ಆ ಉಪನಿಷತ್ತನ್ನ ನನಗೊಂದು ಆರು ವರ್ಷ ಹಿಂದ ಜಗದ್ಗುರು ಮಹಾಸನ್ನಿಧಿಯವರು ಓದ್ ಓದಿಸಿದ್ರು. ಕೈ ಹಿಡಿದೇ ಹೋಗಿದ್ರ ನಾವ್ ಯಾರ ಕೈ ಹಿಡಿಬೇಕಾಗಿತ್ತೋ ನಮಗ್ ಗೊತ್ತಿರ್ಲಿಲ್ಲ. ನಿಮಗೆಲ್ಲಾ ತಂದೆ ತಾಯಿಯನ್ನು ಎಷ್ಟು ಗೌರವ ಐತಲ್ಲ, ಅದಕ್ಕಿಂತ ದೊಡ್ಡ ಗೌರವ ನನಗೆ ಜಗದ್ಗುರು ಮಹಾಸನ್ನಿಧಿಯವರು ಪುಣ್ಯ ಮಾಡಿಯರ್. ಕರ್ರೆ ಹೇಳವೇನ್ ಚಲೋ ಗುರುಗಳು ಸಿಗೋದು ಪುಣ್ಯ. ಜಗತ್ತಿಗೆ ಸೂರ್ಯ ಹೆಂಗ ಒಬ್ಬ, ಜಗತ್ತಿಗೆ ಸೂರ್ಯ ಹೆಂಗ ಒಬ್ಬ, ಊರಿಗೊಂದು ಪಂಚಾಯತಿ ಹೆಂಗ ಒಂದ, ಇಡೀ ಸ್ಟೇಜ್ ಮ್ಯಾಗ ಮಾತಾಡ್ಬೇಕಾದ್ರ ಹೇಳು ಮಾತುಗಳು ಒಂದ, ಈ ಜಗತ್ತಿಗೆ ಗೋಲ್ ಗುಂಬಜು ಒಂದ, ತಾಜ್ ಮಹಲ್ ಒಂದ ಅನ್ನೋದು ಎಷ್ಟು ಸತ್ಯನೋ, ಚಂದ್ರಾನು ಒಂದ ಅನ್ನೋದು ಎಷ್ಟು ಸತ್ಯನೋ, ಜಗದ್ಗುರು ಮಹಾಸನ್ನಿಧಿ ಅಂತಹ ಕ್ಲೀನ್ ಸ್ವಾಮೀಜಿ ಸಿಗುದು ಅಷ್ಟೇ ಸತ್ಯ ಅನ್ನೋದು ನೀವು ನೆನಪಿಟ್ಕೋಬೇಕು. ಅಷ್ಟು ಮತ್ ಭಾರಿ ಸ್ವಾಗತ ಮಾಡ್ಕೊಂಡ್ರವ ನೀವೆಲ್ಲ. ನಾ ನಾ ಅದೇ ಹುಡುಗರಿಗೆ.
ಇನ್ನು ನಿಡಸೋಸಿ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಉತ್ತರಾಧಿಕಾರಿಗಳಾದ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ದೇವರು ಉಪಸ್ಥಿತರಿದ್ದರು. ಇದೇ ವೇಳೆ ಅನೇಕರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ದಿವಸ ಹೋಗ್ಲೇ ಕೇಳತ್ತಾರ ನನ್ನ, ಹೆಂಗ್ರಿ ಮಂದಿ ಕೂಡಾಕತ್ತೈತಲ್ಲ ಅಪ್ಪುಗಳ, ಹೆಂಗ್ ಚಲೋ ಕುಂದಿರ್ತೈತಲ್ಲ ನಮ್ಮ ಮಂದಿ ನೋಡ್ರ, ನಮ್ಮ ಮಂದಿ ಅನ್ನೋ ಭಾವ ಐತಲ್ಲ, ಅದೆಲ್ಲರಿಗೂ ಬರಂಗಿಲ್ಲ. ಅದು ತಾಯಿ ಕೈ ಆಟ ಬರ್ತೈತಲ್ಲ ನಮ್ದು ಅನ್ನೋದು. ಕೆಲ ಮಂದಿ ನೋಡ್ತಿರ್ತಾರೆ, ಏ ನಮ್ಮವ್ರಿ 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 ಒಂದ್ ಸ್ವಲ್ಪ ಅಂದ್ ಮುಂದೆ ಹೋದ್ರಂದ್ರೆ ಇವ್ರಂತ ದೃಷ್ಟನ ಯಾರಿಲ್ಲ ಅಂತ ಮಚ್ಚಲ್ ಮಾಡ್ತಾರೆ. ಹಂಗಿಲ್ಲ, ನಮ್ಮ ಮಂದಿ ಅಂತ ಕೇಳ್ತಾರಲ್ಲ. ಹಂಗಾದ್ರೆ ಈ ಭಾಗದಾಗಿರ್ತಕ್ಕಂಥ ಎಲ್ಲಾ ಭಕ್ತರು ನನ್ನ ಮಕ್ಕಳಾಗುವಷ್ಟು ಮಟ್ಟಿಗೆ ಅಜ್ಜವರು ಭಾವನೆ ಇಟ್ಟುಕೊಂಡು ಈ ಭಾಗದಲ್ಲಿ ಭಕ್ತಿಯ ಪರಂಪರೆಯನ್ನು ಬೆಳೆಸಿದ್ದಾರೆ ಅನ್ನೋ ಕಾರಣಕ್ಕೆ ಕೆಲವು ಮಂದಿ ಕುಂದ್ರಾಕ ಜಾಗ ಸಿಗ್ಲಾರ್ದಂಗ ನಿಂತಿರ್. ನಿಮ್ ಬಹುತೇಕ ಸಮಂದರ ಬಡ ಹೈ ಪರ್ ಲೋಟ ಛೋಟಾ ಹೈ, ಸಮುದ್ರ ದಾರ ಐತಿ, ಲೋಟ ಛೋಟಾ ಐತಿ, ಕಾರ್ಯಕ್ರಮ ಬಡ ಹೈ.
ಜಾಗ ಚೋಟಾ ಹೈ, ಆದ್ರೂ ಸಹಿತ ಇಷ್ಟು ಚಂದ ಕುಂತಿರಲ್ಲ. ಕೊನೆಯದಾಗಿ ಇಷ್ಟೇ.
ಮುಗುಳಿಯಲ್ಲಿ ಹೆಂಗೆ ಕಾರ್ಯಕ್ರಮ ಮಾಡಿದ್ರು ನೋಡಿ ಬರಬೇಕು ಅಂತ ಹೇಳಿ ಆದೇಶ ಆಗೈತಿ. ನಾನು ನೋಡಾಕ ಬಂದಿದ್ದೇನೆ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಹತ್ತು ಗಂಟೆಯ ಮೇಲೆ ಮಾತಾಡ್ತಾ ಇರೋದು ನಾನು. ನಾನು ಮಂಗಳೂರಲ್ಲಿ ಬೆಳೆದವನು. ಮಂಗಳೂರು ಅಂತ ಕೇಳಿದಿರಲ್ಲ, ಸಮುದ್ರ ಬದಿ. ಅಲ್ಲಿ ಮಂದಿ ಅಭ್ಯಾಸ ಏನೈತಂತಂದ್ರೆ, ರೂಢಿ ಏನಂತಂದ್ರೆ, ಮಂಗಳೂರು ಸಿಟಿ ಒಳಗೆ ಸಾಯಂಕಾಲ ಏಳು ಗಂಟೆ ಆದ್ರೆ ಯಾರು ರೋಡ್ ಒಳಗೆ ಇರೋದಿಲ್ಲ. ಅಲ್ಲಿ ಏಳು ಗಂಟೆಗೆ ಎಲ್ಲ ವಹಿವಾಟು ಬಂದ್, ಮನ್ಯಾಗಿರ್ತಾರೆ. ನಮ್ಮ ಮಠದಾಗ ನಾವು ಏಳು ಗಂಟೆ ಮೇಲೆ ಯಾವತ್ತೂ ಕಾರ್ಯಕ್ರಮನ ಮಾಡಿಲ್ಲ. ಏಳು ಗಂಟೆಗೆ ಎಲ್ಲ ಬಂದಲ್ಲಿ. ಹೀಗಾಗಿ ನನಗೆ ರೂಢಿ ಇಲ್ಲ. ಆಮೇಲೆ ಹಳ್ಳಿಗಳಲ್ಲಿ ಕೂಡ ಮಾತಾಡಿ ನನಗೇನು ರೂಢಿ ಇಲ್ಲ. ನಾನು ಸ್ವಲ್ಪ ಕಾಯಕ ಎಲ್ಲ ಮಾಡಿಕೊಂಡು ಬಂದಂಥ ವ್ಯಕ್ತಿ. ಜಗದ್ಗುರುಗಳ ಆಶೀರ್ವಾದ, ಅವರ ಕೃಪೆ. ನಾನು ಈ ಭಾಗದಲ್ಲಿ ಕಳೆದ ಒಂದೂವರೆ ವರ್ಷಗಳಿಂದ ನಾನಿನ್ನೂ ಕಲಿಯಾದನ್ನ ನೋಡಾದನ್ನ ಎಲ್ಲರನ್ನು. ಹೀಗಾಗಿ ಇಲ್ಲಿ ಇವತ್ತು ಹತ್ತು ಗಂಟೆಯ ಮೇಲೆ ನಾನೇನು ಜಾಸ್ತಿ ಏನು ಮಾತಾಡಕ್ಕೆ ಹೋಗೋದಿಲ್ಲ, ಒಂದು ತಾಸು ಅಷ್ಟು ಕೇಳಿಸೋದಿಲ್ಲ. ಒಂದು ದಿವಸ ಡಾಕ್ಟರ್ ಹತ್ರ ಹೋಗ್ತಾರೆ, ಯಾರ ಗಂಡ ಹೋಗ್ತಾನೋ, ಹೋಗಿ ಹೇಳ್ತಾನೆ. ಡಾಕ್ಟರ್ ಕೇಳ್ತಾರೆ, ಏನಪ್ಪ ಏನು ಪ್ರಾಬ್ಲಮ್ನಿಂದ ಅಂತ ಕೇಳುವಾಗ, ಇಲ್ರಿ ಮತ್ತೆ ಹಿಂಗಿಂಗ ನಮ್ಮ ಮನ್ಯಾಗ ನಮ್ಮ ಮನೆ ಹೆಂಡತಿಗೆ ಕಿವಿ ಕೇಳಿಸೋದಿಲ್ಲ. ಅವ್ರು ಹೇಳ್ತಾರೆ, ಹೌದಪ್ಪ ಕಿವಿ ಕೇಳಿಸಿದ್ರೆ ನೀನ್ ಯಾಕೆ ಬಂದಿ, ಯಾಕಿನ್ ಕರ್ಕೊಂಡು ಬರ್ಬೇಕಾಗಿತ್ತು ಅಂತ. ಇಲ್ರಿ ಆಕಿಗೆ ಏನ್ ಹೇಳಿದ್ದೆ ಕೇಳಿಸೋದಿಲ್ಲ, ಮತ್ತೆ ಹೆಂಗ್ ಕರ್ಕೊಂಡ್ ಬರೋದ ನನ್ನ ಹಿಂಗ, ಮತ್ತೆ ಈಗ ಹೆಂಗ್ ಮಾಡೋದ್ರಿ ಅಂತ ಕೇಳ್ತಾನೆ. ಒಂದ್ ಕೆಲಸ ಮಾಡು, ಕಿವಿ ಕೇಳಿಸೋದಿಲ್ಲ, ಅದಕ್ಕೆ ಮೆಷಿನ್ ಬರ್ತೈತಿ, ಅದ್ರೊಳಗ ಮೆಷಿನ್ ಎಷ್ಟಾಗ್ತೈತ್ರಿ? ಇಲ್ಲ ಅದು ಬೇರೆ ಬೇರೆ ರೇಂಜ್, ಅಂದ್ರೆ ಬೇರೆ ಬೇರೆ ರೇಟದ್ದು ಅದಾವು. ಹತ್ತು ಸಾವಿರದ್ದು ಐತಿ, ಇಪ್ಪತ್ತೈದು ಸಾವಿರದ್ದು ಐತಿ, ಐವತ್ತು ಸಾವಿರದ್ದು ಐತಿ, ಒಂದ್ ಲಕ್ಷದ್ದು ಐತಿ. ಮತ್ತೆ ಏನು ಫರಕ್ ರೀ? ಏನಿಲ್ಲ, ಡಿಸ್ಟೆನ್ಸ್ ಮೇಲೆ. ಮತ್ತೆ ಇದನ್ನ ಹೆಂಗ್ ಗುರ್ತಿಡಿಯೋದ್ರಿ? ಏನಿಲ್ಲ, ಒಂದ್ ಕೆಲಸ ಮಾಡು, ನೀ ಇವತ್ತು ಮನಿಗೆ ಹೋಗು, ಮನಿಗೆ ಹೋಗಿ ಅಂಗಳಾಗ ನಿಂತ ಕರಿ. ಆಕೆಗೆ ಅಕಸ್ಮಾತ್ ಅಂಗಳಾಗ ನಿಂತ ಕೇಳಿಸ್ತಂತಂದ್ರ ಜೋರಾಗಿ ಕರಿ, ಇಪ್ಪತ್ತೈದು ಸಾವಿರ ಮೆಷಿನ್ ಸಾಕು. ಅದು ಕೇಳಿಸ್ಲಿಲ್ಲ ಅಂತಂದ್ರೆ ನೀನು ಪಡಸಲೆಗೆ ಹೋಗು, ಪಡಸಲೆಗೆ ಹೋಗಿ ಕರಿ ನೀನ್ ಹೆಂಡ್ತಿನ, ಅಲ್ಲಿಂದ ನೋಡು. ಅಲ್ಲಿ ಒಂದ್ ವೇಳೆ ಅಲ್ಲಿಂದ ಕೇಳಿಸೋದಿತ್ತು ಅಂದ್ರೆ ಇಪ್ಪತ್ತೈದು ಸಾವಿರ ಮೆಷಿನ್ ಸಾಕು. ನಡಮನಿಗೆ ಹೋಗು, ಅಲ್ಲಿಂದ ಕರಿ, ಅಲ್ಲಿಂದ ಕೇಳಿಸ್ತು ಅಂದ್ರೆ ಐವತ್ತು ಸಾವಿರ ರೂಪಾಯಿ ಮೆಷಿನ್ ಬೇಕು. ಮತ್ತು ಅಡಿಗೆ ಮನೆ ಸ್ವಲ್ಪ ಹೊರಗೆ, ನೀವು ಹೊಸ್ತಿಲ್ ಹೊರಗೆ ನಿಂತು ಮಾತಾಡಿ ಕರಿ, ಅಷ್ಟೇ ಕೇಳಿಸ್ತಂದ್ರೆ ನಿಂಗೆ ಒಂದ್ ಲಕ್ಷ ರೂಪಾಯಿ ಮೆಷಿನ್ ಬೇಕಾಗ್ತೈತಿ. ಅಂದ್ರೆ ಕಿವಿನ ಯಾಕೆ ಕೇಳಾನಿಲ್ಲ ಅಂತ ಅರ್ಥ. ಸರಿ ಅಂತ ಹೇಳಿ ಡಾಕ್ಟರ್ ನೀವು ಮನೆಗೆ ಹೋಗಿ ಅಲ್ಲಿಂದ ಎಲ್ಲಿಂದ ಅಂಗಳಾಗಿಂದ ಕೂಗ್ತಾ, ಭಾಮ ಇವತ್ತು ಅಡಿಗೆ ಏನ್ ಮಾಡಿದಿ?
ಜೋರಾಗಿ ಕೂಗುತ್ತ ಕೇಳಿಸೋದಿಲ್ಲ ಅಂತ. ಬಹುಶಃ ಅದಕ್ಕೆ ಇಪ್ಪತ್ತೈದು ಸಾವಿರ ಮೆಷಿನ್ ಸಾಲು.
ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಪ್ರಾರ್ಥನಾ ಸಮುದಾಯ ಜಾಗೃತಿ ಕಲಾ ಸಂಘ ಇವರಿಂದ ಮ್ಯಾಜಿಕ್ ಶೋ ಪ್ರದರ್ಶನ ಮತ್ತು ಮಿಮಿಕ್ರಿ ಹಾಸ್ಯ ಕಲಾವಿದರಿಂದ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಹಾಸ್ಯ ಕಲಾವಿದರು ಮತ್ತು ಮಿಮಿಕ್ರಿ ಕಲಾವಿದರು ನೆರೆದಿದ್ದ ಜನರನ್ನು ಹಾಸ್ಯದ ಕಡಲಿನಲ್ಲಿ ತೇಲಿಸಿ ಹೊಟ್ಟೆ ಹುಣ್ಣಾಗುವಂತೆ ನಗಿಸಿ ರಂಜಿಸಿದರು. ಎಲ್ಲ ವಿಶೇಷ ಕಾರ್ಯಕ್ರಮಗಳು ಸಾಂಗವಾಗಿ ನಡೆಯುವಂತೆ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳ ಸುವರ್ಣ ಮಹೋತ್ಸವ ಕಮಿಟಿ ಮುಗಳಿ ಹಾಗೂ ಸಮಸ್ತ ಸದ್ಭಕ್ತರು ಮುಗಳಿ ಶ್ರಮವಹಿಸಿದರು. ಒಟ್ಟಿನಲ್ಲಿ ಮುಗಳಿ ಗ್ರಾಮದ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವ ಸಮಾರಂಭವು ಗ್ರಾಮಸ್ಥರಿಗೆ ಭಕ್ತಿಯ ರಸದೌತಣದ ಜೊತೆಗೆ ಹಾಸ್ಯದ ಹೊಳೆಯಲ್ಲಿ ಹರಿಸಿ ರಂಜಿಸಿದವು. ಪಂಚ್ ನ್ಯೂಸ್ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡಿಗೇರ್.